ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Snehaloka eighty six. ತುಂಬ ಸೆಕೆ ಅಲ್ಲ ಫ್ರೆಂಡ್ಸ್, ಈಗ ಆರೆಂಜ್ ಸಹ ಸೀಸನ್ನು. ಈ ಕಿತ್ತಳೆ ಹಣ್ಣಿನ ಸಿಪ್ಪೆ ಉಪಯೋಗಿಸ್ಕೊಂಡು ನಾನಿವತ್ತು ನಿಮಗೆ ಒಂದು ಬಜ್ಜಿ ಹೇಳ್ಕೊಡ್ತೀನಿ. ಎಲ್ಲರೂ ಸಹ ಕಿತ್ತಳೆ ಹಣ್ಣು ತಿಂದು ಸಿಪ್ಪೆ ಎಲ್ಲ ಬಿಸಾಡ್ತೀರಾ, ಬಟ್ ಈ ಸಿಪ್ಪೆಯಿಂದ ಒಂದು ಬಜ್ಜಿನ ಹೇಳ್ಕೊಡ್ತೀನಿ. ಈ ಕಿತ್ತಳೆ ಹಣ್ಣು ಸಿಪ್ಪೆ ಬಜ್ಜಿಗೆ ಏನೇನು ಪದಾರ್ಥ ಬೇಕು ನೋಡ್ಕೊಳ್ಳೋಣ ಬನ್ನಿ. ನಾನು ಒಂದು ದೊಡ್ಡ ಕಪ್ಪಲ್ಲಿ ಕಿತ್ತಳೆ ಹಣ್ಣಿನ ಸಿಪ್ಪೆನ ಈ ಥರ ಸಣ್ಣ ಹೆಚ್ಚಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ಹುಣಸೆ ರಸ ರುಚಿಗೆ ತಕ್ಕಷ್ಟು, ಮತ್ತು ಒಂದು ಚಿಟಿಕೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಣಮೆಣಸು ಒಗ್ಗರಣೆಗೆ, ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸು ಮತ್ತು ಸಾಂಬಾರು ಪುಡಿ ಐದು ಸ್ಪೂನ್ ತೊಗೊಂಡಿದ್ದೀನಿ. ಈಗ ಈ ಕಿತ್ತಳೆ ಹಣ್ಣು ಸಿಪ್ಪೆಯ ಬಜ್ಜಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮತ್ತು ಫ್ರೆಂಡ್ಸ್, ಬೆಲ್ಲ ಸಹ ಆ್ಯಡ್ ಮಾಡ್ಕೊಬೇಕು, ನಾನು ಮರ್ತಿದ್ದೆ ಹೇಳಲಿಕ್ಕೆ. ಬಾಣಲೆಗೆ ಒಂದು ಒಂದು ಐದು ಸ್ಪೂನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಕಟ್ ಮಾಡ್ಕೊಂಡಿರೋ ಕಿತ್ತಳೆ ಹಣ್ಣಿನ ಸಿಪ್ಪೆನ ಹಾಕ್ಕೊಂಡು ಸ್ವಲ್ಪ ಹುರ್ಕೊಬೇಕು ಫ್ರೆಂಡ್ಸ್, ಇದೊಂದು ಐದು ನಿಮಿಷ ಟೈಮ್. ಫ್ರೆಂಡ್ಸ್, ಈಗ ಇದು ಹುರಿದಾಗಿದೆ, ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಈಗ ಅದೇ ಬಾಣಲಿಗೆ ಒಂದು ಆರಿಂದ ಏಳು ಸ್ಪೂನ್ ಎಣ್ಣೆ ಹಾಕೋಣ, ಕೊಬ್ಬರಿ ಎಣ್ಣೆ. ಇದಕ್ಕೆ ಈಗ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರಿಬೇವು ಸೊಪ್ಪು, ಒಣಮೆಣಸು, ಹಾಕಿ ಒಂದು ತರ್ಟಿ ಸೆಕೆಂಡ್ಸ್ ಫ್ರೈ ಮಾಡ್ಕೊಬೇಕು. ಹಿಂಗೆ ಹಾಕೋಣ. ಇದಕ್ಕೆ ಹಸಿಮೆಣಸು, ಅರಿಶಿನ ಪುಡಿ, ಇದಕ್ಕೆ ಹುರಿದಿಟ್ಕೊಂಡಿರ್ತೀವಲ್ಲ ಕಿತ್ತಳೆ ಹಣ್ಣು ಸಿಪ್ಪೆ, ಅದನ್ನು ಹಾಕೋಣ. ಈಗ ತರ್ಟಿ ಸೆಕೆಂಡ್ಸ್ ಹುರ್ಕೊಳ್ಳೋಣ. ಈಗ ಇದಕ್ಕೆ ಹುಣಸೆ ಹಣ್ಣಿನ ರಸ, ಉಪ್ಪು, ಬೆಲ್ಲ ಹಾಕೋಣ. ನೀರು ಆ್ಯಡ್ ಮಾಡ್ಕೊಳ್ಳೋಣ.
ಈಗ ಚೆನ್ನಾಗಿ ಕುದಿಬೇಕಿದು ಫ್ರೆಂಡ್ಸ್. ನೋಡಿ, ಈಗ ಈ ಥರ ಕುದೀತಾ ಇದೆ. ಇನ್ನೊಂದು, ನೀವು ಫಸ್ಟ್ ಹುರ್ಕೊಳ್ತೀರಲ್ಲ ಇದು ಕಿತ್ತಳೆ ಹಣ್ಣಿನ ಸಿಪ್ಪೆ, ಚೆನ್ನಾಗಿ ಹುರ್ಕೊಬೇಕು ಫ್ರೆಂಡ್ಸ್, ಸ್ಮೆಲ್ ಹೋಗೋವರೆಗೂ. ಮತ್ತು ಇದು ಬೆಲ್ಲ ಎಲ್ಲ ಹಾಕಿದ ಮೇಲೆ ಅದು ಪಾಕ ಚೆನ್ನಾಗಿ ಬಿಟ್ಕೊಳ್ಬೇಕು, ಹೋಳೆಲ್ಲ ಎಳ್ಕೊಬೇಕು ಅದ್ರ ರಸ ಎಲ್ಲ, ಇಲ್ಲಾಂದರೆ ಸ್ವಲ್ಪ ಕಹಿ ಕಹಿ ಬರುತ್ತೆ. ಈಗ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ ಮತ್ತು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಈಗ ಇದಾಗಿದೆ ಫ್ರೆಂಡ್ಸ್. ಸಾಂಬಾರು ಪುಡಿ ಹಾಕಿದ ಮೇಲೆ ನೀವು ಕುದಿಸ್ಕೊಳ್ಬೇಕು ಅಂತಿಲ್ಲ, ತಕ್ಷಣ ಆಫ್ ಮಾಡ್ಕೊಬೇಕು ಗ್ಯಾಸು. ನೋಡಿ ಫ್ರೆಂಡ್ಸ್, ಈಗ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಸಿಹಿಯಾದ ಗೊಜ್ಜು ರೆಡಿಯಾಗಿದೆ. ನೀವು ಇದನ್ನು ದೋಸೆಗೆ, ಚಪಾತಿಗೆ ಎಲ್ಲ ಆ್ಯಡ್ ಮಾಡ್ಕೊಬೋದು. ಅನ್ನಕ್ಕೂ ಸಹ ನೆಂಚ್ಕೊಂಡು ತಿನ್ಬೋದು. ಮತ್ತು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಉಪ್ಪಿನಕಾಯಿ ಥರ ಸ್ವಲ್ಪ ಹಾಕ್ಕೊತೀನಿ, ತುಂಬ ಸ್ಟ್ರಾಂಗ್ ಇರುತ್ತೆ ಇದು. ನಿಮಗೆ ಈ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಬಜ್ಜಿ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ಗೊಜ್ಜು ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friends.